ಅಭಯಾರಣ್ಯ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಧದ ಗುಡಿನ ಉಳಿಸು.
ನಮಸ್ತೆ ಗೆಳೆಯರೇ, MP Brothers ಅಂತ ನಮ್ದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ ಹೊಸದಾಗಿ. ನೀವೇನು ನೋಡ್
ನಮಸ್ಕಾರ ಸ್ನೇಹಿತರೆ, ನನಗೆ ಬೆಳಗಿನ ಶುಭೋದಯಗಳು. ಇದು ಏನು ಲೋಗೋ ನೋಡ್ತಾ ಇದ್ದೀರಾ? ಇಲ್ಲಿ ಲೋಗೋ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿದೆ, ಟೆಂಟು, ಕಾರು, ಕ್ಯಾಂಪಿಂಗ್ ಲೋಗೋ ಅಂತ ನಿಮ್ಗೆ ಗೊತ್ತಾಗ್ತಿದೆ.
ನಮಸ್ತೆ ಗೆಳೆಯರೆ, ಇದು ನಮ್ಮ YouTube channel logo MP Brothers ಅಂತ. ಹಿಂದೆ ಏನು ನೋಡ್ತಾ ಇದ್ದೀರಾ, ಇದು ಟೆಂಟು ಮತ್ತು ನಾವು ಟ್ರಾವೆಲ್ ಮಾಡೋವಂಥ ವೆಹಿಕಲ್ಲು. ಇದು ನಮ್ಮ ಟೆಂಟು. ಇದೇ ಥರ ಎಲ್ಲೇ ಹೋದ್ರು ಕ್ಯಾಂಪಿಂಗ್ ಮಾಡಿಕೊಂಡು, ಫೈರ್ ಹಾಕ್ಕೊಂಡು, ಅಡುಗೆ ಮಾಡಿಕೊಂಡು, ನಿಮಗೆಲ್ಲ ತೋರಿಸ್ಕೊಂಡು ಎಂಟರ್ಟೈನ್ ಮಾಡ್ತೀರಿ. ಮತ್ತು ವೀಡಿಯೋ ತುಂಬ ಚೆನ್ನಾಗಿರುತ್ತೆ, ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಯೂಸ್ಫುಲ್ ಆಗಿರುತ್ತೆ. ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ಗೆ. Thank you.